ರೊಟ್ಟಿ ಮಗ್ಚಾಕ್ದಂಗೆ ಜೀವನ. ನಾಳೆ ಈ ಜಾಗದಲ್ಲಿ ನೀವಿರ್ಬೋದು, ನಾನು ಆ ಜಾಗದಲ್ಲಿ ಇರ್ಬೋದು, ಗೊತ್ತಿಲ್ಲ ಜೀವನ.
ಇವಾಗ ಫಸ್ಟಿಂದ ಹೆಂಗಿದ್ದೋ ಹಂಗೆ ಇರು, ಹಂಗೆ ಹಂಗೆ ಅಂತ ಬಿಟ್ಟು ಬೈದ್ಬಿಟ್ಟು ಫೋನ್ ಕಟ್ ಮಾಡ್ಬಿಟ್ಲು ಮಗಳು ಅನ್ನೋಳು.
ಇನ್ನು ಹೊರತುಪಡಿಸಿ ನಿಮ್ಗೆ ಎಣ್ಣೆ ಬೇಕು, ಸಿಗರೇಟ್ ಬೇಕು, ಅದು ಯಾವ್ದು ಇಲ್ಲಿ ಸಿಗೋದಿಲ್ಲ.
ಅವ್ರ ಇವ್ರ ಹತ್ರ ಇವಾಗ ನನ್ ಗಾಡಿಲಿ ಮಲಗಿದ್ರಿ, ಅದು ನಮ್ಮ ಅಪ್ಪ ಅಮ್ಮ ಆದ್ರೂ ನಮ್ಗೆ ಹೊಟ್ಟೆ ಉರಿತದೆ. ಹೆಂಗೋ ಇರೋಕ್ ಒಂದ್ ಜಾಗ ಸಿಕ್ಕಿದೆ, ನಿಮ್ ಮಕ್ಳಂತೂ ನೋಡ್ಲಿಲ್ಲ.
ಸೊ ಈಗ ಅವ್ರ ಕಂಡೀಷನ್ ನೀವೇ ನೋಡ್ತಾ ಇದ್ದೀರಾ, ತುಂಬಾ ಕ್ರಿಟಿಕಲ್ ಆಗಿದೆ. ದಯವಿಟ್ಟು ಏನಾದ್ರೂ ಮನೆ ಕರ್ಕೊಂಡು ಹೋಗುವಂತ ದೊಡ್ಡ ಮನ್ಸ್ ಮಾಡಿದ್ರೆ ತುಂಬಾ ಸಂತೋಷ ಆಗತ್ತೆ. ಸೊ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಇವತ್ತು ಇಲ್ಲಿರೋ ಎಲ್ಲ ನನ್ನ ಸ್ನೇಹಿತರು, ಹೃದಯ ಸ್ನೇಹಿತರು ಅಂತ ಹೇಳ್ಬಿಡ್ತೀನಿ. ಯಾಕಂದ್ರೆ ಒಬ್ಬರ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಹೇಳಿ ಅಂದ್ರೆ ಎಲ್ಲರಿಗೂ ಬೇಜಾರಾಗ್ಬಿಡುತ್ತೆ. ಸೊ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಹೃದಯ ಸ್ನೇಹಿತರು ಸೇರಿ ಒಂದು ಅದ್ಭುತವಾದಂತ ಕೆಲಸವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಆಟೋ ಚಾಲಕರು. ಸೊ ನನ್ನ ಹೃದಯ ಸ್ನೇಹಿತರು. ಸೊ ವಿಶೇಷವಾಗಿ ಇವ್ರ ಹೆಸರು ಬಂದ್ಬಿಟ್ಟು ಒಂದು ನಟರಾಜಣ್ಣ ಅಂತ ಹೇಳ್ಬಿಟ್ಟು ಇವರು ಕೂಡ ಆಟೋ ಚಾಲಕರಾಗಿ ಸೇವೆ ಸಲ್ಲಿಸ್ತಾ ಇದ್ರಂತೆ. ಬಟ್ ಇವತ್ತು ಅವರ ಪರಿಸ್ಥಿತಿ ತುಂಬಾನೇ ಚಿಂತಾಜನಕ ಆಗಿದೆ. ಬಹಳ ಬೇಜಾರಾಗುತ್ತೆ ನಿಜವಾಗ್ಲೂ, ನೋಡೋದಕ್ಕೂ ಆಗೋದಿಲ್ಲ ಅಂತ ಒಂದು ದುರ್ಸ್ಥಿತಿಯಲ್ಲಿ ಅವ್ರು ಇದಾರೆ ಇವತ್ತು. ಸೊ ನಡೆಯೋದಕ್ಕೂ ತುಂಬಾ ಕಷ್ಟ ಪಡ್ತಿದ್ದಾರೆ. ಅಣ್ಣ, ಯಾವ ಊರು ನಿಮ್ದು?
ನಮ್ದು ಆಂಧ್ರ.
ಆಂಧ್ರ. ತೆಲುಗು ಅವರ ತಾವು?
ಹಾಂ,
ತೆಲುಗು ಅವರು. ಓಕೆ. ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಹೆಂಡತಿ ಮಕ್ಕಳೆಲ್ಲ ಇದ್ರು, ಇವಾಗಿಲ್ಲ ಅವರು.
ಎಲ್ಲಿದ್ದಾರೆ?
ಬೆಳಗ್ಗೆರೆಯಲ್ಲಿದ್ರು,
ಲಗ್ಗೇರಲ್ಲಿ ಇದ್ರು. ಓಕೆ.
ಎಲ್ಲಿ ಹೋದ್ರೂ ಗೊತ್ತಿಲ್ಲ.
ಎಷ್ಟು ವರ್ಷ ಆಯ್ತು?
ಆಯ್ತು, 6-7 ವರ್ಷ ಆಯ್ತು.
7 ವರ್ಷದಿಂದ ನೋಡೇ ಇಲ್ವಾ ನೀವು? ಸುಳ್ಳು ಹೇಳ್ಬಾರ್ದು.
ಇಲ್ಲ ಸರ್, ನೋಡಲಿಲ್ಲ.
ಎಷ್ಟ್ ಜನ ಮಕ್ಳು ತಮ್ಗೆ?
ಒಬ್ಳೆ ಮಗಳು,
ಹಾ, ಓಕೆ. ವೈಫು
ವೈಫ್ ಒಬ್ಳೆ.
ಏನ್ ಕೆಲಸ ಮಾಡ್ತಾರೆ?
ಅವ್ರು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ರು.
ನಿಮ್ ಮಗಳು ಎಲ್ಲಿದ್ದಾರೆ?
ನನ್ನ ಮಗಳು ಲಗ್ಗೆರೆಯಲ್ಲೇ ಇದ್ದಿದ್ದು, ಅವ್ರಿಗೂ ಹೋಗಿದ್ರು.
ಮದ್ವೆ ಆಗಿದ್ಯಾ ಅವ್ರಿಗೆ? ಅವ್ರ ಮನೇಲಿ ಇದ್ರ ನೀವು ಇಲ್ವಾ?
ಇಲ್ಲ, ಅವ್ರ ಮನೆಯಲ್ಲಿ ಇಲ್ಲ. ನಾನು
ಮತ್ತೆ ಎಲ್ಲಿದ್ರಿ ಇಷ್ಟ ದಿನ?
ಇಷ್ಟು ದಿನ ಆಚೆ ಮಲಗ್ತಾ ಇದ್ದೆ, ಗಾಡಿ ಓಡಿಸ್ತಾ ಗಾಡಿಯಲ್ಲೇ ಮಲಗ್ತಾ ಇದ್ದೆ.
ಓಕೆ. ಎಲ್ಲಿ ಗಾಡಿ ಯಾರ್ದು?
ಗಾಡಿ ಹೊಡೆದೆ.
ಇವ್ರ ಗಾಡಿ ಇತ್ತಾ?
ಹಾಂ,
ನಿಮ್ ಗಾಡಿ ಓಡಿಸ್ತಾ ಇದ್ರಾ?
ಅವಾಗ ಓಡಿಸ್ತಾ ಇದ್ರು ಸ್ವಲ್ಪ ದಿವಸ ಮುಂಚೆ.
ಹಾ. ನಿಮ್ದು ಗಾಡಿ ಇದೆಯಾ, ಸ್ವಂತ ಗಾಡಿ?
ಇಲ್ಲ ಸರ್, ಅದು
ಸ್ವಂತ ಗಾಡಿ ಇತ್ತು, ಮಾರ್ಬಿಟ್ಟು ಆಮೇಲೆ ಬಂದಿದ್ದು.
ಇಳಿಯಕ್ಕಾಗತ್ತಾ ನಿಮ್ಗೆ? ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ?
ಓಡೋದ್ರಿಂದ ಆ ಗಾಡಿಗೆ ಓಡಿಸ್ತಾ ಇದ್ನಲ್ಲ, ಆ ಹೋಟ್ಲಲ್ಲಿ ತಿಂತಾ ಇದ್ದೆ.
ಹಾ. ಎಣ್ಣೆ ಗಿಣ್ಣೆ ಅಭ್ಯಾಸ
ಎಣ್ಣೆಲ್ಲ ಬಿಟ್ಬಿಟ್ಟೆ.
ಈಗ ಬಿಟ್ಟಿದ್ದೀರಾ? ಅವಾಗಿತ್ತ ಅಭ್ಯಾಸ, ಅದಕ್ಕೆ ಮನೇಲೆಲ್ಲ ಬಿಟ್ಟು ಹೋದ್ರು.
ಅವಾಗಿತ್ತು, ಇವಾಗ ಬಿಟ್ಬಿಟ್ಟೆ.
ಕರೆಕ್ಟ್ ತಾನೇ? ಕರೆಕ್ಟ್ ತಾನೇ? ಸತ್ಯ ತಾನೇ ಇದು ಅಲ್ಲ ಅಣ್ಣ?
ಇಲ್ಲ ಸರ್,
ಅವಾಗ ಚೆನ್ನಾಗಿದ್ರೆ ಅವರು ಜೊತೆಲಿ ಇರ್ತಾ ಇದ್ರು. ಎಣ್ಣೆ ಕುಡ್ದಿ ಕುಡ್ದಿ ಹೆಂಡತಿ ಮಕ್ಳೆಲ್ಲ ಬಿಟ್ಟು ಹೋದ್ರು. ಓಡಾಡಕ್ ಆಗಲ್ಲ ತಮ್ಗೆ.
ಓಡಾಡೋಕ್ಕಾಗಲ್ಲ ಸರ್.
ಎಷ್ಟ್ ದಿನ ಆಯ್ತು ಎಣ್ಣೆ ಬಿಟ್ಟಿ?
ಆಯ್ತು ಸರ್, 1.5 ತಿಂಗಳ ಮೇಲೆ ಆಯಿತು.
ಬರೀ 1.5 ತಿಂಗಳು ಅಷ್ಟೇನಾ? ಹಂಗೆ ಒಳ್ಳೇದಾಯ್ತು ಬಿಡಿ. ಈಗ್ಲಾರ ಕೆಟ್ಟ ಮೇಲಾರ ಬುದ್ಧಿ ಬಂದೈತಲ್ಲ ಯಜಮಾನ್ರೆ, ಕೆಟ್ಟ ಮೇಲಾರ ಬುದ್ಧಿ ಬಂದೈತಲ್ಲ.
ಹ್ಞೂ,
ಇಲ್ಲಿ ಹೆಂಗೆ ಈಗ ಆಶ್ರಮದಲ್ಲಿ ಇರ್ತೀರ ತಾವು?
ಇರ್ತೀನಿ ಸರ್.
ಎಣ್ಣೆ ಸಿಗಲ್ಲ ಇಲ್ಲಿ,
ಎಣ್ಣೆ ಬೇಡ ಸರ್, ನನ್ನ ಮೈ ಚೆನ್ನಾಗಿದ್ರೆ ಸಾಕು.
ಇನ್ನೇನ್ ಬೇಕು? ಅದ್ ಮೊದ್ಲೇ ಜ್ಞಾನ ಇರ್ಬೇಕು.
ಇಂಜಿನ್ ಸೀಜ್ ಆದ್ಮೇಲೆ ಏನು ಮಾಡಕ್ ಬರಲ್ಲ, ಏನೋ ಸರ್ವಿಸ್ ಮಾಡಿಸ್ಬೋದು ಅಷ್ಟೇ. ಏನಣ್ಣ ಕರೆಕ್ಟ್ ಅಲ್ವಾ ಅಣ್ಣ?
ನಿಜ
ತಪ್ಪು ತಿಳ್ಕೋಬಾರ್ದು, ಕರೆಕ್ಟ್ ತಾನೇ ನಾನು ಹೇಳ್ತಿರೋದು? ನೀವು ಚೆನ್ನಾಗಿ ಗಾಡಿ ಓಡಿಸುವಾಗ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ಅವರು ನಿಮ್ ಜೊತೆಲಿ ಇರೋರು, ಚೆನ್ನಾಗಿ ನಿಮ್ಮನ್ನು ನೋಡ್ಕೊಂಡಿರೋರು. ಈಗ ಕೆಟ್ಟ ಮೇಲೆ ಬುದ್ಧಿ ಬಂದ್ರೆ ಏನ್ ಪ್ರಯೋಜನ ಐತೆ ನೋಡಿ. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದ್ದೀರಾ? ಕರೆಕ್ಟಾ ಸರ್ ನಾನು ಹೇಳ್ತಿರೋದು? ತಪ್ಪಿದ್ಯಾ?
ಇಲ್ಲ
ಇದು ಯಾಕೆ ಹೇಳ್ತಾ ಇದೀನಿ ಗೊತ್ತಾ? ಬೇರೆಯವ್ರಿಗೆ ಮೆಸೇಜ್ ಆಗ್ಲಿ ಅಂತ ಅಷ್ಟೇ. ಅರ್ಥ ಆಯ್ತಾ? ಇದನ್ನ ನೋಡುವಂತವ್ರು ಒಬ್ರಿಗೂ
ಸರ್, ಮಧ್ಯಾಹ್ನ ಯಾರ್ಯಾರ ಹತ್ರನೂ ನಂಬರ್ ಇಸ್ಕೊಂಡು ನಿನ್ನೆಯಿಂದ ಒದ್ದಾಡ್ಬಿಟ್ರು ಇವರು. ನಿನ್ನೆ ಫುಲ್ ಮಳೆ ಬರ್ತಾಯಿತ್ತು, ಈ ಗಾಡಿಯಲ್ಲಿ ಮಲಗಿ ಇದ್ರಲ್ಲಿ ಇದ್ರು.
ಏನ
ಆಮೇಲೆ ಅವ್ರ ಮಗಳಿಗೆ ಇವತ್ತು ಯಾರೋ ನಂಬರ್ ಇಸ್ಕೊಂಡು ಫೋನ್ ಮಾಡಿದ್ಕೆ, ಫೋನ್ ನೀನು ಇವಾಗ ಇದ್ ಮಾಡ್ತಾ ಇದ್ಯಾ, ಇವಾಗ ಫಸ್ಟ್ ಇಂದ ಹೆಂಗಿದ್ದ ಹಂಗೆ ಇರು, ಹಂಗೆ ಹಂಗೆ ಅಂತ ಬಿಟ್ಟು ಬೈದ್ಬಿಟ್ಟು ಫೋನ್ ಕಟ್ ಮಾಡ್ಬಿಟ್ಲು ಮಗಳು ಅನ್ನೋಳು.
ಮನೆ ಇನ್ನೇನ್ ಮಾಡ್ತಾರೆ ಸರ್? ನೀವು ಊಹೆ ಮಾಡ್ಕೊಳ್ಳಿ. ನೀವು ನಿಮ್ಮ, ನಾನು ಹೇಳೋದು, ನಿಮ್ಮ ಮನೇಲಿ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ. ದುಡ್ದಿದ್ದೆಲ್ಲ ಹಿಂಗ್ ಕುಡ್ದು ಜೀವನ ಹಾಳು ಮಾಡ್ಕೊಂಡು ಅಲ್ವಾ?
ಅವ್ರೇನು ಫಸ್ಟ್ ಅವ್ರದ್ದು ಸ್ವಂತ ಗಾಡಿನೂ ಇತ್ತು, ಗಾಡಿ ಇದ್ದಿ ಇದ್ ಮಾಡ್ಕೊಂಡು ಮನೆಯಲ್ಲೇ ಕಿತ್ಕೊಂಡೆಲ್ಲ ಕಳ್ಸ್ಬಿಟ್ಟಿರೋದು.
ಸ್ಟೋರಿ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ ಅಲ್ವಾ? ಅಣ್ಣ ಏನ್ ಗೊತ್ತಾ, ಇವರೆಲ್ಲ ನನ್ಗೆ ತುಂಬಾ ಆತ್ಮೀಯ ಸ್ನೇಹಿತರು. ಅವ್ರ ನಂಬಿಕೆ ಉಳಿಸ್ಕೋಬೇಕು ಅಂದ್ರೆ ನಾನು ಆಶ್ರಯ ಕೊಟ್ಟಿದ್ದೀನಿ. ಆ ನಂಬಿಕೆ ಉಳಿಸ್ಕೋಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ?
ನಮ್ಗೆ ಕೇಳಿಸ್ಕೊಬೇಕು.
ಹೆಂಗೆ?
ಅದೇ ನೀವು ಹೇಳ್ದಂಗೆ ಕೇಳ್ಕೊಂಡಿರುವ ಅಂತ.
ನಾನ್ ಹೇಳ್ದಂಗೆ ಏನ್ ಕೇಳೋದ್ ಬೇಡ, ಇಲ್ಲಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಸಾಕು.
ಯಜಮಾನ್ರೆ, ನೀವ್ ಯಾರು ಹೇಳ್ದಂಗೂ ಕೇಳ್ಬೇಡಿ.
ಹಾ
ಅಲ್ಲಿ ಇಲ್ಲಿ ಇಟ್ಟಾಡೋ ಬದ್ಲು ಎಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿರಿ,
ನೆಮ್ಮದಿಯಾಗಿರ್ರಿ,
ಹಾ
ಎಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿರಿ. ಅವ್ರಿವ್ರ ಹತ್ರ ಇವಾಗ ನನ್ ಗಾಡಿಲಿ ಮಲಗಿದ್ರಿ, ಅದು ನಮ್ಮ ಅಪ್ಪ ಅಮ್ಮ ಆದ್ರೂ ನಮ್ಗೆ ಹೊಟ್ಟೆ ಉರಿತದೆ. ಹೆಂಗೋ ಇರೋಕ್ ಒಂದ್ ಜಾಗ ಸಿಕ್ಕಿದೆ, ನಿಮ್ ಮಕ್ಳಂತೂ ನೋಡ್ಲಿಲ್ಲ, ಪಾಪ ಯಾರೋ ಪುಣ್ಯಾತ್ಮ ನೋಡ್ತಾ ಇದ್ದಾನ, ನೆಮ್ಮದಿಯಾಗಿ ಮೂರ್ತು ತನ್ನ ತಿನ್ಕೊಂಡು ಎಲ್ಲಾರ ಜೊತೆಲೂ ನೆಮ್ಮದಿಯಾಗಿರಿ.
ನೆಮ್ಮದಿಯಾಗಿರ್ರಿ, ಚೆನ್ನಾಗಿರ್ರಿ ಅಷ್ಟೇ ನಾವ್ ಹೇಳೋದು.
ಹೋಗೋ ಕಾಲ ಇದ್ದಷ್ಟು ದಿನ ನೆಮ್ಮದಿಯಾಗಿ ಇಲ್ಲಿರಿ, ಆಚೆ ಈಚೆ ಎಲ್ಲ ಬೇಡ, ಇಲ್ಲಿ ನೆಮ್ಮದಿಯಾಗಿರಿ, ಬೇರೆ ಚಟ ಎಲ್ಲ ಬೇಡ, ಸಾಕು.
ಅಲ್ಲ, ಇಲ್ಲಿ ಏನು ಕೊಡಕ್ಕಾಗಲ್ಲ. ಯಾಕೆ ಗೊತ್ತಾ? ಅದನ್ನು ಹೇಳ್ಬಿಡ್ತೀನಿ ನಾನು ಫಸ್ಟೇ. ಇಲ್ಲಿ ನೀವೆಲ್ಲ ನನ್ಗೆ ತುಂಬಾ ಬೇಕಾಗಿರೋರು. ನಾಳೆ ದಿವಸ ನೋಡಪ್ಪ, ಯೋಗಿ ಅವ್ರ ಹತ್ರ ಇವ್ನ ಕರ್ಕೊಂಬಂದ್ವಿ, ಅವ್ರು ನೋಡಿದ್ರಲ್ಲಿ ಇರಲ್ಲ ಅಂತಾರೆ, ಇವರು ಊಟ ಕೊಟ್ರೋ ಬಟ್ಟೆ ಕೊಟ್ರೋ ಗೊತ್ತಿಲ್ಲ ಅಂತ. ಬಟ್ ಇಲ್ಲಿ ನಾನು ಓಪನ್ ಆಗಿ ಹೇಳ್ತೀನಿ, ಊಟ ಬಟ್ಟೆ ಮನಿಕಣಕ್ ಜಾಗ ಇಷ್ಟೇ. ಇನ್ನು ಹೊರತುಪಡಿಸಿ ನಿಮ್ಗೆ ಎಣ್ಣೆ ಬೇಕು, ಸಿಗರೇಟ್ ಬೇಕು, ಅದು ಯಾವ್ದು ಇಲ್ಲಿ ಸಿಗೋದಿಲ್ಲ.
ಅಣ್ಣ, ನೀವಿರೋ ಪರಿಸ್ಥಿತಿಗೀಗ ಮೂರ್ ಹೊತ್ತು ಊಟ ಬಟ್ಟೆ ಕೊಟ್ಟಿ ಆಸರೆ ಕೊಡ್ತಾರೆ.
ಹ್ಮ್
ನಮಗೂ ಒಂದು ಕರ್ಕೊ ಬಂದಿದೀವಿ ಅಂದ್ರೆ ನಮ್ಮ ಅಣ್ಣನ ಹೆಸರು ಉಳಿಸ್ರಿ, ನಮ್ಮ ಹೆಸರು ಕೊನೆಗೆ ಉಳಿಸ್ರಿ.
ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಆ ಅಣ್ಣಂಗೆ ಈ ಅಣ್ಣಂಗೆ
ಅಣ್ಣ ನಮ್ಮನ್ ಬಿಡೋಣ, ನಿನ್ಗಿರಕ್ ಜಾಗ ಕೊಡ್ತಾವ್ರೆ, ಅದಕ್ಕೆ ಖುಷಿ ಪಡೋಣ ಅಷ್ಟೇ.
ಬನ್ನಿ ಅಣ್ಣ, ಬಾ ಅಣ್ಣ, ಈ ಕಡೆ ಬರ್ರಿ.
ಸರ್ ಬನ್ನಿ.
ಏನಿಲ್ಲ, ನಿನ್ಗಿರಕ್ ಜಾಗ ಕೊಡ್ತಾವ್ರೆ, ಮುರತ್ ಊಟ ಸಿಗ್ತಾ ಐತೆ, ನೀನ್ ಆಚೆ ಇರೋದಕ್ಕಿಂತ ಇಲ್ಲಿ ನೆಮ್ಮದಿಯಾಗಿರ್ಬೋದು.
ಇಲ್ಲಿ ನೆಮ್ಮದಿಯಾಗಿರ್ಬೋದಣ್ಣ ನೀನು.
ಇಲ್ಲ ಯಾರ ಬಗ್ಗೆ
ನಿನ್ಗೆ
ಮಳೆ ಅನ್ನೋದಿಲ್ಲ.
ಚಿಂತೆ ಮಾಡ್ಬೇಡ.
ಕೊರತೆನೇ ಇಲ್ಲ
ನಿನ್ಗೆ ಇಲ್ಲಿ ಏನ್
ಟೆನ್ಷನ್ ಪಡೋರು ಯಾರಿಲ್ಲ.
ಯಾರ ಬಗ್ಗೆನೂ ಚಿಂತೆ ಮಾಡ್ಬೇಡ, ನಿನ್ನ ಆರೋಗ್ಯ ಕಾಪಾಡ್ಕೊಂಡು ನೀನ್ ನೆಮ್ಮದಿಯಾಗಿರು.
ಗೊತ್ತಾ, ಊಟ ಮಾಡಿದ್ರ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಸರ್, ತುಂಬಾ ವಿಡಿಯೋ ನೋಡಿದೀವಿ.
ಹ್ಮ್
ಸದ್ಯ ಈ ತರ ಯಾರು ದಿಕ್ಕಿಲ್ದವ್ರಿಗೆ ಜಾಗ ಸಿಗ್ತಾ ಇದೆ, ಅದೇ ತುಂಬಾ ಪುಣ್ಯ ನಮ್ಗೆ.
ಹ್ಮ್ ಹ್ಮ್
ಸತ್ಯ ಅಲ್ಲ, ಯಾಕೆಂದ್ರೆ ನಾಳೆ ನಮ್ಮ ಹಣೆ ಬರ ಏನಾಗಿರುತ್ತೋ ಭಗವಂತನಿಗೆ ಗೊತ್ತು.
ಸತ್ಯ ಅದು.
ಹೆಂಗೋ ನೆಮ್ಮದಿಯಾಗಿ ಸೇರ್ಕೊಳ್ಳಿ, ಒಳ್ಳೆ ಜಾಗದಲ್ಲಿ sir.
Thank you, thank you so much, thank you. ಇವಾಗ ಬರೋಬ್ಬರಿ 160 ಜನ ಇದ್ದಾರೆ ಇಲ್ಲಿ.
ಇದೆ.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿರ್ಲಿ, ಇಲ್ಲಿ ಮನೆ ಕಳಕ್ ಜಾಗ ಇಲ್ಲ. ನಾನು ಆದ್ರೂ ನೀವು ಕರ್ಕೊಂಡ್ ಬರ್ತಿದ್ದೀರಾ ಅಂದ ತಕ್ಷಣ ನಾನು ಬೇಡ ಅಂತ ಯಾವುದೇ ಕಾರಣಕ್ಕೆ
ಹೊಟ್ಟೆ ಅವ್ರ ಜೊತೆ ಬರೋ, ನನ್ ಗಾಡಿಲಿ ಮನೆ ಕತ್ತಾರೆ ಹೆಂಗಿರ್ತದೆ
ಗಾಡೀಲಿ ಮಲ್ಕಂತಾರೆ. ಸೊ ಎಷ್ಟೋ ಜನ ಈ ತರ ಹ್ಮ್ ಹ್ಮ್
ಪಾಪ. ವಯ್ಯ ಗಾಡಿ ಕೊಟ್ಟು ಎಲ್ಲಾ ಮೇಂಟೈನ್ ಮಾಡ್ಕೊಂಡು ಪಾಪ ಅವನು ಪಡಬಾರ್ದು ಪಾಡ್ ಪಟ್ಟ ಪಾಪ ತಮಾಷೆ ಏನ್ ಮಾಡಿ
ಆದ್ರೆ ಈ ತರ ಕುಡ್ಕೊಂಡ್ ಪಡ್ಕೊಂಡಿದ್ರೆ ಹೆಂಗ ಆಗ್ತದೆ ಜೀವನ? ಇವ್ರು ಏನ್ ಗೊತ್ತಣ್ಣ, ಈಗ ಖುಷಿಯಾಗಿ ಬಂದ್ಬಿಟ್ರು ನಿಮ್ ಜೊತೆ, ಖುಷಿಯಾಗಿ ಬಂದ್ಬಿಟ್ರು, ನೀವು ಕರ್ಕೊಂಡ್ ಬಂದ್ಬಿಟ್ರಿ, ಯಾಕಂದ್ರೆ ಒಂದು ashrama ಇದೆ, yogesh ನೋಡ್ತಾರೆ ಅಂತ.
ನಿಜ ಅಣ್ಣ, ಹೌದು,
ಇವ್ರಿಗೆ 2 ಡೇಸ್ ಇರಕ್ಕಾಗಲ್ಲ. ನಾನು ಈ ತರ ಕೇಸ್ನ ಹ್ಯಾಂಡಲ್ ಮಾಡೋದ್ರಿಂದ ಹೇಳ್ತೀನಿ, ಒಂದಿನ 2 ದಿನ ಇರಕ್ಕಾಗಲ್ಲ ಇವ್ರ ಕೈಯಲ್ಲಿ.
ನಿಜ ಅಣ್ಣ, ಹೌದು, ಗೊತ್ತಿರುತ್ತೆ.
ಇವ್ರಿಗೆ ಏನ್ ಬೇಕು, ಎಣ್ಣೆ ಬೇಕು ಅನ್ಸ್ಬಿಡುತ್ತೆ. ಇಲ್ಲಿ ಕೊಡ್ಲಿಲ್ಲ ಅಂದಾಗ ಏನಾಗುತ್ತೆ, ಅಲಿಗೇಷನ್ ಸ್ಟಾರ್ಟ್ ಆಗುತ್ತೆ.
ಎಲ್ಲ
ನಾನು ಹೊರಗಡೆನೆ
ಸರಿ ಇಲ್ಲ,
ಕೂಗಾಡೋದು ಅವ್ರ ಮೇಲೆ.
ಇದ್ದೆ, ನಾನ್ ಚೆನ್ನಾಗಿದ್ದೆ, ಅವ್ರೇನೋ ನನ್ ಕರ್ಕೊಂಡ್ ಬಂದ್ಬಿಟ್ರು ಸುಳ್ಳು ಹೇಳಿ, ಹಿಂಗೆಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ.
ಸರಿ ಇಲ್ಲ, ಕೂಗಾಡೋದು.
ಅಣ್ಣ, ಯಾವ್ದು ಮುಚ್ಚುಮರೆಯಲ್ಲಿ ಯಾರು ಹೇಳ್ತಾ
ನಮ್ಮ ಅದನ್ನೆಲ್ಲ ಕೇಳಿಲ್ಲ ಅವ್ರಿಗೆ.
ಬಲವಂತ ಗಿಲ್ವಂತ ಇಲ್ಲ ಅಣ್ಣ,
ಇಲ್ಲ, ಎಲ್ಲಾರು ಡೈರೆಕ್ಟ್ ಆಗಿ ಹೇಳ್ತಾವ್ರೆ.
ಇವರೆಲ್ಲ ನಂಗೆ ತುಂಬಾ ಬೇಕಾಗಿರೋರು. ನಾನು ಅದಕ್ಕೆ ನೋಡಿ ಮುಚ್ಚುಮರೆ ಯಾರು ಬಂದ್ರು ಮುಚ್ಚುಮರೆ ಇಲ್ಲ ಬಿಡಿ, ನನ್ ಫಿಲ್ಟ್ರೇ ಇಲ್ಲ ನನ್ಗೆ. ಇರೋದು ಓಪನ್ ಆಗಿ ಹೇಳ್ಬಿಡ್ತೀನಿ. ಇರೋಷ್ಟು ದಿನ ಬಟ್ಟೆ, ಊಟ, ಮನಿಕಣಕ್ ಜಾಗ, ಕಟಿಂಗು ಸೇವಿಂಗು, ಒಳ್ಳೆ ಬಟ್ಟೆ. ಹಳೆ ಬಟ್ಟೆ ಇನ್ನೊಬ್ರು ಯೂಸ್ ಮಾಡಿರೋದು ನಾನು ನಿಮಗೆ ಕೊಡಲ್ಲ, ಕೊಡ್ಸೋದು ಇಲ್ಲ. ಒಳ್ಳೆ ಬಟ್ಟೆ, ಕಟಿಂಗು, ಶೇವಿಂಗು, ನೆಮ್ಮದಿಯಾಗಿ ನಮ್ ತಂದೆ ತಾಯಿ ಹೆಂಗಿದಾರೋ ನೀವು ಹಂಗಿರ್ಬೇಕು. ಅರ್ಥ ಆಯ್ತಣ್ಣ?
ಆಯ್ತು.
ಹಾ, ಒಳ್ಳೇದಾಗ್ಲಿ. ಸ್ನೇಹಿತರೆ ನಮಸ್ಕಾರ. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಇವರೊಬ್ರು ಆಟೋ ಚಾಲಕರು, ನಟರಾಜಣ್ಣ ಅನ್ಬಿಟ್ಟು ಇವ್ರ ಹೆಸರು. ಸೊ ಆಲ್ರೆಡಿ ನೀವು ನೋಡ್ತಾ ಇರೋ ಹಾಗೆ ಒಂದು 65 ವರ್ಷ ಮೇಲಾಗಿರ್ಬೋದು ಇವ್ರಿಗೆ. ಸೊ ಇವರು ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸುಮಾರು ತಿಂಗಳುಗಳಿಂದ ಆಟೋಗಳಲ್ಲಿ ಮಲಗೋದು, ಬಸ್ ಸ್ಟಾಪ್ಗಳಲ್ಲಿ ಮಲಗೋದು, ಈ ರೀತಿ ಒಂದು ನಡೆಸ್ತಾ ಇದ್ರಂತೆ. ಸೊ ಅವ್ರಿಗೆ ಫ್ಯಾಮಿಲಿ ಇದಾರೆ ಅಂತ ಹೇಳ್ತಿದ್ದಾರೆ. ಎಲ್ಲಿದ್ದಾರೆ ಏನು ಏನು ಅನ್ನೋದ್ರ ಸರಿಯಾದ ಮಾಹಿತಿ ಇಲ್ಲ. ನನಗೆ ಸ್ಟೇಷನ್ ಲೆಟರ್ ಬಂದಿರೋದ್ರಿಂದ ನಾನು ಇವ್ರಿಗೆ ಆಶ್ರಯ ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಎಲ್ಲಾ ಸ್ನೇಹಿತರು ಕರ್ಕೊಂಡು ಬಂದಿರೋದ್ರಿಂದ ಆಶ್ರಯ ಕೊಡ್ತಾ ಇದೀವಿ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಕೊನೆಯದಾಗಿ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಸಪೋಸ್ ಏನಾದ್ರೂ ಅವ್ರ ಮಕ್ಕಳು ಈ ವಿಡಿಯೋನ ನೋಡಿದ್ರೆ ಅವರ ತಪ್ಪಿನ ಅರಿವು ಇವಾಗ ಅವ್ರಿಗೆ ಆಗಕ್ ಸ್ಟಾರ್ಟ್ ಆಗಿದೆ. ಅವರು ಚೆನ್ನಾಗಿದ್ದಾಗ ನಿಮ್ಮನ್ನ ಹೇಗ್ ನೋಡ್ಕೊಂಡಿದಾರೋ ನನ್ಗೆ ಗೊತ್ತಿಲ್ಲ. ಸೊ ಈಗ ಅವ್ರ ಕಂಡೀಷನ್ ನೀವೇ ನೋಡ್ತಾ ಇದೀರಾ, ತುಂಬಾ ಕ್ರಿಟಿಕಲ್ ಆಗಿದೆ. ದಯವಿಟ್ಟು ಏನಾದ್ರೂ ಮನೆ ಕರ್ಕೊಂಡು ಹೋಗುವಂತ ದೊಡ್ಡ ಮನ್ಸ್ ಮಾಡಿದ್ರೆ ತುಂಬಾ ಸಂತೋಷ ಆಗತ್ತೆ. ಸೊ ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಏನಾದ್ರೂ ಆ ರೀತಿ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಸಿದ್ರೆ janasnehi ನಿರಾಶ್ರಿತರ ಆಶ್ರಮದಲ್ಲಿ ಇರ್ತಾರೆ, ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಬೋದು. Thank you.
ಇದ್ರು ಎಲ್ಲೋ ಒಂದ್ ಕಡೆ ಬದಿಕಳ್ಳಿ ಸುಮ್ನಿರು ಅಂತ ಪಾಪ ಅವ್ರ ಅಮ್ಮ ಇವ್ರು ಹೇಳ್ಬಿಟ್ಟು ಬಂದವ್ರೆ, ಅದು ಕೆಡಿಸ್ಕೋಬೇಡಿ, ಎಲ್ಲೋ ಒಂದ್ ಕಡೆ ನೆಮ್ಮದಿಯಾಗಿರಿ.
ಚೆನ್ನಾಗಿರ್ಬೇಕಷ್ಟೇ ಅಣ್ಣ. ನೀವು ಈ ರೋಡಲ್ಲಿ ಮಳೆಯಲ್ಲಿ ಎಲ್ಲಿರ್ಬೇಕಾಗುತ್ತ ಅಣ್ಣ?
ಕಾಲ ಹೋಗಿದ್ ಕಾಲ, ಇನ್ನೇನ್ ಲಾಸ್ಟ್ ಎಂಡಲ್ಲಿ ಇದೀರಾ, ನೆಮ್ಮದಿಯಾಗಿ ಹೋಗಿ ಸೇರ್ಕೊಳ್ಳಿ. ಪಾಪ ಆ ಹುಡ್ಗ ಮಾಡೋ ಕೆಲ್ಸ ಬಿಟ್ಬಿಟ್ಟು ಡ್ಯೂಟಿ ಬಿಟ್ಬಿಟ್ಟು ಓಡ್ ಬಂದ್ ನಿಮ್ಮನ್ ಕರ್ಕೊಂಬಂದ್ ಮಾಡ್ತಾವ್ರಿ, ನೆಮ್ಮದಿಯಾಗಿ ಹೋಗಿ ಸೇರ್ಕೊಳ್ಳಿ. ನನಗ್ ನೀವೇನು ಅಲ್ಲ, ಆದ್ರೆ ನಾವೆಲ್ಲ ಒಂದೇನೆ, ಬೇರೆ ಏನಲ್ಲ.
ಇನ್ನೊಂದ್ ಏನ್ ಗೊತ್ತಣ್ಣ,
ಭಗವಂತ ನೋಡ್ತಾ ಇರ್ತಾನೆ, ಎಲ್ಲಾರ್ಗು ಒಂದೇ ಹಣೆ ಬರನೆ, ಯಾವಾಗ ಏನಾಯ್ತದೋ ಗೊತ್ತಿಲ್ಲ, ಹೋಗಿ ನೆಮ್ಮದಿಯಾಗಿ ಸೇರ್ಕೊಳ್ಳಿ.
ಅಣ್ಣ ಏನ್ ಜೀವನ ಇವತ್ತು ನಾವು ಒಂಚೂರು ಹೆಂಗಾಗಿದೀವಿ, ಬಿಸಿ ರಕ್ತ ಮಾತಾಡ್ತೀವಿ, ರೊಟ್ಟಿ ಮಗ್ಚಾಕ್ದಂಗೆ ಜೀವನ.
ಮುಂದೆ ಅಷ್ಟೇ ಇರ್ತೈತೆ ಅಷ್ಟೇ.
ನಾಳೆ ಈ ಜಾಗದಲ್ಲಿ ನೀವಿರ್ಬೋದು, ನಾನು ಆ ಜಾಗದಲ್ಲಿ ಇರ್ಬೋದು, ಗೊತ್ತಿಲ್ಲ. ಜೀವನ ಒಂದೇ ಒಂದ್ ಸೆಕೆಂಡ್ ಅಲ್ಲಿ ಮನುಷ್ಯನ ಜೀವನ ಹೆಂಗ್ ಬೇಕಾದ್ರೂ ಬದಲಾಗ್ಬಿಡುತ್ತೆ.
ಭಗವಂತ ಎಲ್ಲ ಇಟ್ಕೊಂಡಾಗ ಹೇಳಕ್ಕಾಗಲ್ಲ ಅಣ್ಣ, ಎಲ್ಲಿ ಬೇಕಾದ್ರೆ. ಹೌದು
ಅರ್ಥ ಆಗ್ತಿದ್ಯಾ? ನಾವ್ ಯಾರು ನಿಮ್ ಏಜ್ ಅಲ್ಲಿ ಕಾಲ್ ಭಾಗನೂ ನಮ್ಗಾಗಿಲ್ಲ. ನಾವ್ ಇಷ್ಟು ಮಾತಾಡ್ತಾ ಇದೀವಿ ಅಂದ್ರೆ ನಮ್ಗೊಂದಷ್ಟು ಇಲ್ಲಿರೋ ಅನುಭವಗಳಷ್ಟೇ, ಪ್ರತಿದಿನ ಆಗುವಂತ ಅನುಭವಗಳ ಮೇಲೆ ನಾವು ಮಾತಾಡ್ತಾ ಇರೋದು.
ಹೌದು
ಇವಾಗ ನೀವಿಂತ ಕಂಡೀಷನ್ ಬರೋದಕ್ಕೆ ನಿಮ್ ಕುಡ್ತಾನೆ ಕಾರಣ ಅಲ್ವಾ? ನಾವ್ ಈ ಮಾತನ್ನ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದೀವಿ ಅಂದ್ರೆ ಇಲ್ಲಿ ನೋಡೋಂತ ಆಡಿಯನ್ಸ್ ಒಂಚೂರು ಅರ್ಥ ಆಗ್ಲಿ ಅಂತ ಅಷ್ಟೇ.
ಹೌದು, ಯಾರನ್ನ ಕಲಿಬೋದು ಅದ್ರಲ್ಲಿ ಒಂದೊಂದ್ ಮಾತಲ್ಲಿ
ನಿಮ್ ಮನ್ಸನ್ನ ನೋಯಿಸೋ ಅಂತ ಇದು ನಮ್ಗಿಲ್ಲ, ಅದ ಅವಶ್ಯಕತೆನೂ ನಂಗಿಲ್ಲ. ಅರ್ಥ ಆಯ್ತಾ?
ಬೇರೆ.
ಇವರೆಲ್ಲ ಕರ್ಕೊಂಡ್ ಬಂದವ್ರೆ ಅಂದ್ರೆ ನಾನು ಇವ್ರಿಗೆ ತುಂಬಾ ಬೆಲೆ ಕೊಡ್ತೀನಿ. ಯಾಕೆ ಅವ್ರು ಬೆಳಗ್ಗೆಯಿಂದ ನೋಡಿ ನಿಮ್ಮನ್ನ ನನಗೆ ಫೋನ್ ಮಾಡಿದಾಗ ಮೇ ಬಿ 9 ಗಂಟೆ ನೀವು ಕರೆಕ್ಟಾ?
ಹೌದಣ್ಣ, ಹೌದು.
9 ಗಂಟೆಯಿಂದ ಈಗ ರಾತ್ರಿ 9 ಗಂಟೆ ಆಯ್ತು, ಹೆಚ್ಚು ಕಮ್ಮಿ 8 ಅವರ್ 9 ಅವರ್ ನಿಮ್ಮನ್ನ ಜೊತೆಲಿ ಇಟ್ಕೊಂಡು ಓಡಾಡವ್ರೆ. ಅವ್ರಿಗೂ ಜೀವನ ಇರ್ತದೆ, ಕೆಲಸ ಇರ್ತದೆ. ಒಂದಿನ ಒಂದ್ ಆಟೋ ನಿಂತ್ಕೊಂಡ್ರೆ 1,000 ರೂಪಾಯಿ ಹೋಯ್ತು. ಒಂದು ಮನೆಗೆ ಅಕ್ಕಿ ಬೇಕು ಅಂದ್ರೆ ದುಡಿದ್ರೇನೆ ಬರೋದು ಅಲ್ವಾ? ಸೊ ಇಷ್ಟೂ ಜನ ನಿಮ್ಗೋಸ್ಕರ ಕಷ್ಟಪಟ್ಟು ಕರ್ಕೊಂಡ್ ಬಂದವ್ರೆ, ಖುಷಿಯಾಗಿದೆ ಅಷ್ಟೇ. ಸರಿನಾ? ನಾ ತುಂಬಾ thank you ಎಲ್ರಿಗೂ. ದೇವ್ರು ಚೆನ್ನಾಗಿಟ್ಟಿರ್ಲಿ. Thank you, thanks ಅಣ್ಣ, ಎಲ್ರಿಗೂ ಒಳ್ಳೇದಾಗ್ಲಿ.